ಯಾರಿಗೂ ಇದುವರೆಗೂ ಅಲೆಮಾರಿಗಳಿಗೆ ಯಾವ ಸವಲತ್ತು ಸಿಕ್ಕಿಲ್ಲ ಸರ್ಕಾರದಿಂದ. ಒಂದು ವಸತಿ ಆಗಿರ್ಬೋದು, ಒಂದು ಶೌಚಾಲಯ ಆಗಿರ್ಬೋದು, ಒಂದು ಕರೆಂಟಿಂದ ಇರ್ಬೋದು, ಒಂದು ಮೀಸಲಾತಿ ಆಗಿರೋದು, ಏನು ಏನು ಸಿಕ್ಕಿಲ್ಲ ನಮ್ಗೆ ಇದುವರೆಗೂ. ನಮ್ಮ ಹೆಸ್ರು ಹೇಳ್ತಾರೆ, ಇನ್ನೊಬ್ರು ಪಡ್ಕೊಂತಿದ್ದಾರೆ ಅಷ್ಟೇ ಬಿಟ್ಟರೆ ನಾವು ಯಾವುದನ್ನು ಪಡ್ಕೊಂಡಿಲ್ಲ ಇದುವರೆಗೂ.
ನಮ್ಮ ಅಲೆಮಾರಿ 49 SC ಸಮುದಾಯಗಳಿಗೆ ಇದುವರೆಗೂ ಭೂಮಿ ಇಲ್ಲ, ನಿವೇಶನ ಇಲ್ಲ ಮತ್ತು ನಮಗೆ ಯಾವುದೇ ಸರ್ಕಾರದ TSP SP ಲೋನ್ಗಳು ಸಹ ಸಿಗ್ತಾ ಇಲ್ಲ.
ಬಲಾಢ್ಯ ಸಮುದಾಯಗಳು 3% ಇರೋರು 10% ಮೀಸಲಾತಿಯನ್ನು ಕಬಳಿಸ್ತಿದ್ದಾರೆ. 10% ಇರೋರು 3% ಆದರೂ ಕೊಡಲಿ ಅನ್ನೋದು ನಮ್ಮ ವಾದದಿಂದ ಇವತ್ತು ನಾಗಮೋಹನ್ ದಾಸ್ ಅವರಿಗೆ ಪರಿಶಿಷ್ಟ ಜಾತಿ ಸಮುದಾಯಗಳ ಪರವಾಗಿ ನಾವು ಮನವಿ ಮಾಡಿ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಾಗಮೋಹನ್ ದಾಸ್ ಅವರಿಗೆ ನಾವು ನಮ್ಮ 49 ಜಾತಿಗಳ ಬಗ್ಗೆ ಒಳ ಮೀಸಲಾತಿ ಬೇಕು ಅಂತೇಳಿ ಒಂದು ಮನವಿ ಕೊಟ್ಟಿದ್ದೀವಿ ಇವತ್ತು. ಏನಂದರೆ ನಮ್ಮ ಅಲೆಮಾರಿ SC ಸಮುದಾಯಗಳು ಭಾಳ ಕಷ್ಟದಲ್ಲಿದ್ದಾವೆ ಮತ್ತು ಭಾಳ ನಿಷ್ಕೃಷ್ಟವಾಗಿ ಬದುಕ್ತಾ ಇದ್ದಾವೆ. ಈ ಸಮುದಾಯಗಳಿಗೆ 75 ವರ್ಷ ಆಗಿ, ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿ ಏನೂ ಸಿಗ್ತಾ ಇಲ್ಲ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಸಾಹೇಬ್ರ ಹತ್ರ ನಾವು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ಉತ್ತಮವಾದ ಸ್ಪಂದನೆ ಕೊಟ್ಟಿದ್ದಾರೆ ಅವರು. ಮುಂದಿನ ದಿನಗಳಲ್ಲಿ ನಾವು CM ಅವರನ್ನು ಸಹ ಕಂಡು ನಾವು ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ತೀವಿ. ಮತ್ತು ಈ ಏನು ನಾಗಮೋಹನ್ ದಾಸ್ ಸಾಹೇಬರು ವರದಿ ಇದಿದೆ, ಆಯೋಗ ಇದೆ, ಈ ಆಯೋಗದಲ್ಲಿ ನಮ್ಮ SC ಅಲೆಮಾರಿಗಳ ಒಂದು ಕುಂದುಕೊರತೆಗಳು ಎಲ್ಲ ಡೀಟೇಲಾಗಿ ಬರೆದು ಮತ್ತು ಬೀಕು ಇದಾತೆ ರಿಪೋರ್ಟ್ ಸೆಂಟ್ರಲ್ ಗೌರ್ಮೆಂಟು 2015-16 ಮತ್ತು ನಮ್ಮ ಬಾಲಕೃಷ್ಣ ರೇಣುಕೆ ರಿಪೋರ್ಟ್ಸು, ಈ ರಿಪೋರ್ಟ್ಸ್ 2008ರಲ್ಲಿ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ಸ್ಗಳನ್ನೆಲ್ಲ ತಾವು ಇದನ್ನು ನೋಡಿ ಆ ಆಧಾರದ ಮೇಲೆ ನಮಗೆ 10% ಜನಸಂಖ್ಯೆ ಅಂತ ಅವರು ಹೇಳಿದ್ದಾರೆ. ಆ 10%ಅಲ್ಲಿ ಕನಿಷ್ಠ ನಮಗೊಂದು 3% ಆದರೂ ಕೊಡಬೇಕು ಅಂತೇಳಿ SC ಅಲೆಮಾರಿ 49 ಜಾತಿಗಳಿಗೆ ಅಂತ ನಾಗಮೋಹನ್ ದಾಸ್ ಸಾಹೇಬ್ರ ಹತ್ರ ನಾವು ಬೇಡಿಕೆ ಇಟ್ಟಿದ್ದೀವಿ ಮೇಡಮ್. ನಮ್ಮ ಅಲೆಮಾರಿ 49 SC ಸಮುದಾಯಗಳಿಗೆ ಇದುವರೆಗೂ ಭೂಮಿ ಇಲ್ಲ, ನಿವೇಶನ ಇಲ್ಲ ಮತ್ತು ನಮಗೆ ಯಾವುದೇ ಸರ್ಕಾರದ TSP SP ಲೋನ್ಗಳು ಸಹ ಸಿಗ್ತಾ ಇಲ್ಲ. ಎಲ್ಲ ಬಲಿಷ್ಠ ಸಮುದಾಯಗಳ ಪಾಲಾಗ್ತಾಯಿದೆ. ಅಲೆಮಾರಿಗಳಿಗೆ ಒಂದು ನಿಗಮ ಮಾಡಿದ್ರೂ ಅಲ್ಲೂ ಸಹ ಏನು ಪ್ರಯೋಜನ ಆಗ್ತಾಯಿಲ್ಲ. ಮೋಸ್ಟ್ ಆಫ್ the ಇದು ಅನುದಾನ ಬಲಾಢ್ಯ ಸಮುದಾಯಗಳಿಗೆ ಹೋಗ್ತಾಯಿದೆ. ಹಿಂಗಿರೋದ್ರಿಂದ ನಾವು ಇದನ್ನು ಸರಿಪಡಿಸಿ ನೀವು ಮೀಸಲಾತಿ ಕೊಟ್ಟರೆ ನಮಗೆ ಸಪ್ರೇಟಾಗಿ 3%, ಅದರಿಂದ ನಮಗೆಲ್ಲ ಅನುಕೂಲಗಳು ಸಿಗ್ತವೆ ಅಂತೇಳಿ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ. ನಮ್ಮ ಪರ್ಸೆಂಟೇಜ್ ಜನಸಂಖ್ಯೆ ಬಂದ್ಬಿಟ್ಟು ಇಲ್ಲಿ 10% ಜನಸಂಖ್ಯೆ ಇದೆ ನಮ್ಮದು. SC, ST, OBC ಎಲ್ಲ ಸೇರಿ 10% ಇದೆ. ಅದರಲ್ಲಿ 2011ರ ಜನಗಣತಿಯ ಪ್ರಕಾರ ನಾವೊಂದು 5ರಿಂದ 6 ಲಕ್ಷ ಇದ್ದೀವಿ. ಈ ಜನಸಂಖ್ಯೆ ಆಧಾರದ ಮೇಲೆ ಕೊಟ್ಟರೆ ನಮಗೇನೂ ಸಾಕಾಗಲ್ಲ. ಈ ಹೊಸ ಜನಗಣತಿ ಬಿಡುಗಡೆ ಮಾಡಿ, ಆ ಬಿಡುಗಡೆ ಆಧಾರದಲ್ಲಿ ಮತ್ತು ಬಾಲಕೃಷ್ಣ ರೇಣುಕೆ ರಿಪೋರ್ಟು ಮತ್ತು ಬಿಕು ಇದಾತೆ ರಿಪೋರ್ಟು ಇದನ್ನೆಲ್ಲ ಪರಿಗಣಿಸಿ ತಾವು 3% ಕೊಡಬೇಕು ಅಂತ ನಾವು ಕೇಳಿದ್ದೀವಿ. ಸಾಹೇಬರು ಉತ್ತಮವಾದ ಸ್ಪಂದನೆ ಕೊಟ್ಟಿದ್ದಾರೆ, ಒಳ್ಳೆ ರಿಪೋರ್ಟ್ಸ್ ಕೊಟ್ಟಿದ್ದೀರಾ, ನಾವು ಇದ್ರ ಬಗ್ಗೆ ಸ್ಟಡಿ ಮಾಡಿ ನಿಮಗೆ ಒಳ್ಳೆ ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಂದಿಜೋಗಿ ಕುಟುಂಬದವರು ನಾವು. ಆದರೆ ನಮಗೆ ಯಾವುದೇ ಮೀಸಲಾತಿ ಆಗಲಿ ನಮಗೆ ಕಡು ಬಡವರಿಗೆ ಸಿಗ್ತಾ ಇಲ್ಲ, ಕಡು ಬಡವ್ರಿಗೆ ಸಿಗ್ತಾಯಿಲ್ಲ, ಒಳ್ಳೆ ಉತ್ತಮವಾದವರಿಗೆ ಸಿಗ್ತಾ ಇದೆ. ನಾವು ಮೀಸಲಾತಿ ಅಂತಾರೆ, ಸುಮ್ಮನೆ ನಮ್ಮ ಇದು ಅಲ್ಮಾರಿಗಳಿಗೆ ಸಿಗ್ತೈತೆ ಸಿಗ್ತೈತೆ ಅಂತ ಹೇಳ್ತಿದ್ದಾರೆ. ಯಾರಿಗೂ ಇದುವರೆಗೂ ಅಲ್ಮಾರಿಗಳಿಗೆ ಯಾವ ಸವಲತ್ತು ಸಿಕ್ಕಿಲ್ಲ ಸರ್ಕಾರದಿಂದ. ಒಂದು ವಸತಿ ಆಗಿರ್ಬೋದು, ಒಂದು ಶೌಚಾಲಯ ಆಗಿರ್ಬೋದು, ಒಂದು ಕರೆಂಟಿಂದ ಇರ್ಬೋದು, ಒಂದು ಮೀಸಲಾತಿ ಆಗಿರೋದು ಏನು ಏನು ಸಿಕ್ಕಿಲ್ಲ ನಮಗೆ ಇದುವರೆಗೂ. ಎಲ್ಲ ಯಾವ ಪಡ್ಕೊಂತಿದ್ದಾರೆ ಅಷ್ಟೇ, ನಮ್ಮ ಹೆಸ್ರು ಹೇಳ್ತಾರೆ, ಇನ್ನೊಬ್ರು ಪಡ್ಕೊಂತಿದ್ದಾರೆ ಅಷ್ಟೇ ಬಿಟ್ಟರೆ ನಾವು ಯಾವುದನ್ನು ಪಡ್ಕೊಂಡಿಲ್ಲ ಇದುವರೆಗೂ. ಆದರೆ ನಮಗೆ ಒಂದು ಮೀಸಲಾತಿ ಅನ್ನೋದು ಬಡವ್ರನ್ನ ಕರೆದು ಒಂದು ಕುಂದು ಕೊರತೆಗಳ್ನ ಅವ್ರನ್ನ ಕೇಳಬೇಕು. ನಮ್ಮ ಅಲಮಾರಿಗಳದ್ದು ಏನೇನಿದೆ ಒಂದು ಕುಂದು ಕೊರತೆ ಕೇಳಬೇಕು, ಮಾತಾಡಬೇಕು. ಅವರು ಏನಂತ ಕೇಳಬೇಕು, ನಿಮ್ಮ ಕುಂದು ಕೊರತೆ ಏನಿದೆ, ನಿಮ್ದು ಏನು ನಿಮ್ಮ ಸಮಸ್ಯೆ ಇದೆ, ನಮ್ಮ ಸಮಸ್ಯೆ ಬಗ್ಗೆ ಯಾವುದೂ ಕೇಳಲ್ಲ ಅವರು. ಸರ್ಕಾರ ಇದುವರೆಗೂ ಕೇಳಿ ಯಾವುದೇ ಗೌರ್ಮೆಂಟ್ ಬಂದ್ರೂ ಕೇಳಿಲ್ಲ ನಮ್ಮನ್ನು. ಒಂದು ಜಾಗ ಆಗಿರ್ಬೋದು, ನಾವಿರೋ ಪರಿಸ್ಥಿತಿಗಳು ನೋಡ್ಬಿಟ್ರೆ ಅವರು ಹೊಟ್ಟೆ ಉರ್ಕೊಂತಾರೆ, ಆದರೆ ನಮ್ಮ ಪರಿಸ್ಥಿತಿಗಳು ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಅವರು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಅಂದರೆ ನಾವು ಹಂಗೆ ಇರಬೇಕು ಅನ್ನೋ ಅವ್ರಿಗೆ ಉದ್ದೇಶ ಬಂದ್ಬಿಟ್ಟಿದೆ ಅವ್ರ ತಲೆಯಲ್ಲಿ. ಅದಕ್ಕೆ ಅವ್ರು ಏನು ಮಾಡ್ತಿದ್ದಾರೆ, ನಮ್ಮನ್ನು ಬರೇ ಕಳಗಡಿಸ್ತಾ ಇರ್ತಾರೆ ಹೊರತು ಅವ್ರನ್ನ ನಮ್ಮನ್ನು ಮೇಲೆ ಎತ್ತಿಲ್ಲ ಅವರು. ಸರ್ಕಾರ ಯಾವುದೇ ಇದಕ್ಕೂ ಇದು ಎತ್ತಾ ಇಲ್ಲ ನಮ್ಮನ್ನು. ಒಂದು ನಾವು 40 ವರ್ಷದಿಂದ ಇದ್ದೀವಿ, ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗು ಅಂತಾರೆ, ನಾಗರಿಕರಿಗೆ ತೊಂದರೆ ಆಗುತ್ತೆ ಅಂತಾರೆ. 40 ವರ್ಷದಿಂದ ನಾವು ಜೀವನ ಮಾಡ್ತಾ ಇದ್ದೀವಿ ಅಲ್ಲಿ. ಅವ್ರನ್ನ ಆಚೆ ಹೋಗು ಅಂದರೆ ಎಲ್ಲಿ ಹೋಗ್ತಾರೆ ಅವರು? ನಮಗೆ ಅಲ್ಲ ಗೌರ್ಮೆಂಟ್ ಜಾಗ ಇದೆ, ನಮ್ಮ ಸೈಟ್ಗಳು ಕೊಡೋಕೆ ಅವ್ರಿಗೆ ಹೊಟ್ಟೆ ಉರಿ. ಯಾಕೆಂದರೆ MLAಗಳಿಗೆ ಪಾರ್ಕಿಂಗ್ಗಳು ಅವ್ರು ಎಲ್ಲಿಗೆ MLAಗಳಿಗೆ ಇದು ಮಾಡ್ಕೊಬೇಕಲ್ಲ, ಅವರು ಕಾಲೇಜ್ಗಳು ಮಾಡ್ಕೋಬೇಕು, ಅವರು ಅವ್ರು ಬದುಕಕ್ಕೆ ಮಾತ್ರ ನೋಡ್ಕೊಬೇಕು. ಬಡವ್ರು ನೋಡ್ಕೊಳಕ್ಕೆ ಏನೇನು ಮಾಡ್ಕೊಡಲ್ಲ ಅವ್ರು. ಬಡವ್ರಿರೋ ಜಾಗ ಕಿತ್ಕೊಳ್ಳೋದೇ ಹೊರಡ್ತಾರೆ ಹೊರತು ಅವರಿಗೆ ಉತ್ತಮವಾದ ಒಂದು ವಸತಿ ನಿರ್ಮಾಣಿಸೋಕೆ ಅವರಿಗೆ ಇದು ಇರಲ್ಲ, ಅವರಿಗೆ ಟೈಮ್ಗಳೇ ಸಿಗಲ್ಲ ಅವರಿಗೆ. ಅವ್ರು ಯಾರು ಚೆನ್ನಾಗಿದ್ದರೆ ಅವ್ರನ್ನ ಆಚೆ ಓಡಿಸೋದನ್ನೇ ಅವರು ಕಂಡುಹಿಡಿತಾರೆ ಹೊರತು ಆ ನಾಗರಿಕರಿಗೆ ನಾವು ತೊಂದರೆ ಕೊಡ್ತೀವಂತೆ. ನಾಗರಿಕರಿಗೆ ಯಾಕೆ ನಾವು ತೊಂದರೆ ಕೊಡೋಣ? ನಾಗರಿಕರು ನಾವು ಯಾವತ್ತೂ ತೊಂದರೆ ಕೊಡಲ್ಲ. ನಾಗರಿಕರು ನಾವು ನಾಗರಿಕರಂತ ಇರಬೇಕು ಅಂದರೆ ನಮ್ಮನ್ನು ಮೇಲೆತ್ತಬೇಕಲ್ವ ಅವರು. ಸರ್ಕಾರ ನಮ್ಮನ್ನು ಯಾವತ್ತೂ ಮೇಲೆತ್ತಿಲ್ಲ, ಯಾವತ್ತೂ ಕೆಳಕ್ಕೆ ತುಳಿತಾವ್ರೆ ಹೊರತು ಮೇಲೆತ್ತಿಲ್ಲ. ಯಾಕೆ ಅವರು ಕೆಳಗೆ ತುಳಿತಾರೆ ಅಂದರೆ, ಇವರು 50ಕ್ಕೂ 100ಕ್ಕೂ ಓಟ್ ಹಾಕ್ತೀವಿ ನಾವು, ಇವ್ರು ಹಿಂಗೆ ಇರಲಿ, ಯಾಕೆಂದರೆ ನಾವು ಗೆಲ್ತಾ ಇರ್ಬೇಕು, ಅವ್ರು ಮೇಲಾಗ್ತಾ ಇರಬೇಕಲ್ಲ, ಅದಕ್ಕೆ ನಮ್ಮನ್ನು ಕೆಳಗಡೆ ತುಳಿತಾನೆ ಅವರೇ ಜನನ್ನ.
ಮೇಡಮ್, ಸುಡುಗಾಡು ಸಿದ್ಧ ಸಮುದಾಯ ಅನ್ನೋದು ಈಗ ಪ್ರಾಚೀನ ಕಾಲದಿಂದಲೂ ಈಗ ಹಳ್ಳಹಳ್ಳಿಗೂ ಭಿಕ್ಷೆ ಬೇಡ್ತಾ ಹೋಗಿ ತಮ್ಮ ಕಲೆ ಪ್ರದರ್ಶನ ಮಾಡ್ಕೊಂತು ಮಾಡ್ತಾಯಿದ್ರು. ಆದರೆ ಇವತ್ತಿನ ಕಾಲದಲ್ಲಿ ಭಿಕ್ಷೆ ಬೇಡೋದನ್ನು ನಿಲ್ಲಿಸಿಬಿಟ್ಟು ಜನಗಳು ತುಂಬ ಗೊಂದಲ ಆಗಿದ್ದಾರೆ. ಕಾರಣ ಏನಂದರೆ, ಭಿಕ್ಷೆ ತಮ್ಮ ಕುಲ ಕಸಬನ್ನು ಪ್ರತಿಯೊಂದು ಹಳ್ಳಿಗಳಿಗೂ ಮಾಡ್ತಾ ಹೋಗ್ತಾಯಿದ್ರು. ಆದರೆ ಈಗ ಸರ್ಕಾರ ಅದನ್ನು ನಿಲ್ಲಿಸಿದ್ದಾರೆ, ಭಿಕ್ಷೆ ಬೇಡೋದನ್ನು. ಈಗ ಗೊಂದಲಪಟ್ಟು ಈಗ ವ್ಯಾಪಾರಗಳು ಮಾಡ್ತಾಯಿದ್ದಾರೆ, ಸರಿಯಾದ ಕೆಲಸಗಳು ಸಿಗ್ತಾಯಿಲ್ಲ, ಕೂಲಿ ಮಾಡ್ತಾಯಿದ್ದಾರೆ, ಕೂಲಿ ಮಾಡಿದ್ರೆ ಕೂಲಿ ಸಿಗ್ತಾಯಿಲ್ಲ. ಹಂಗಾಗಿ ತುಂಬ ಗೊಂದಲ ಆಗಿ ಈ ಸಮಾಜದಲ್ಲಿ ಬದುಕೋದೇ ಕಷ್ಟ ಆಗಿದೆ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತಿನ ದಿನ. ಹಂಗಾಗಿ ಸರ್ಕಾರ ಇವತ್ತಿನ ಕಾಲದಲ್ಲಿ ಬಲಿಷ್ಠ ಸಮುದಾಯಗಳಿಗೆ ಜಾಸ್ತಿ ಸವಲತ್ತುಗಳು ಪಡಿತಾ ಇದ್ದಾರೆ, ಈ ಸಮುದಾಯಕ್ಕೆ ಸವಲತ್ತುಗಳು ಸಿಗ್ತಾ ಇಲ್ಲ. ಹಂಗಾಗಿ ಪ್ರತಿಯೊಬ್ಬರು ತುಂಬ ಬಡತನದಲ್ಲಿ ಬದುಕ್ತಾ ಇದ್ದಾರೆ. ಸರ್ಕಾರ ಇದನ್ನು ಗಮನಿಸಿ ಈ ಅಲೆಮಾರಿ ಸಮುದಾಯಗಳಿಗೆ 3% ಮೀಸಲಾತಿ ಕೊಟ್ಟರೆ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ, ಉದ್ಯೋಗಗಳಿಗೂ ಅನುಕೂಲ ಆಗುತ್ತೆ, ಯೋಜನೆಗಳಿಗೂ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಉದ್ದೇಶ.
ನಾವು ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ಒಳ ಮೀಸಲಾತಿ ಏಕಸದಸ್ಯ ನ್ಯಾಯಪೀಠದ ಮುಂದೆ ನಮ್ಮ ಪರಿಶಿಷ್ಟ ಜಾತಿ ಸಮುದಾಯಗಳ ಕುರಿತಾಗಿ ಇವತ್ತೇನು ನಾವು ಮನವಿಯನ್ನು ಕೊಟ್ಟಿದ್ವಿ. ಅದ್ರ ಪ್ರಕಾರವಾಗಿ ಹೇಳೋದಾದರೆ, ಪರಿಶಿಷ್ಟ ಜಾತಿ ಅಲೆಮಾರಿಗಳು ಸಮಾಜದ ಕಟ್ಟಕಡೆಯ ಸಮುದಾಯಗಳಾಗಿದ್ದಾರೆ. ಇವರಿಗೆ ಈ ಸಮುದಾಯಗಳಿಗೆ ಅಸ್ಮಿತೆ ಮತ್ತು ಧ್ವನಿನೇ ಇಲ್ಲದಂಥ ಸಮುದಾಯಗಳಿಗೆ ಮೊದಲಿಂದಲೂ ಕೂಡ ಸ್ವತಂತ್ರ ಬಂದು 75 ವರ್ಷ ಆದರೂ ಕೂಡ ಇವರಿಗೆ ಸೌಲಭ್ಯಗಳಾಗಲಿ ಸವಲತ್ತುಗಳಾಗಲಿ ಇದುವರೆಗೂ ಕೂಡ ತಲುಪಿಲ್ಲ. ಹಾಗಾಗಿ ಈಗೇನು ಸುಪ್ರೀಂ ಕೋರ್ಟ್ ಆದೇಶದಂತೆ ಒಂದು ಒಳ ಮೀಸಲಾತಿ ಅನ್ವಯದಲ್ಲಿ ರಾಜ್ಯದಲ್ಲಿ ನಾಗಮೋಹನ್ ದಾಸ್ ಅವ್ರನ್ನ ಏಕಸದಸ್ಯ ಪೀಠನ ಅಧ್ಯಕ್ಷರನ್ನಾಗಿ ಮಾಡಿ, ಆಯೋಗದ ಒಬ್ಬರನ್ನ ಸದಸ್ಯರನ್ನಾಗಿ ಮಾಡಿ, ಅವ್ರ ಮುಂದೆ ನಮ್ಮ ಅಹವಾಲನ್ನು, ನಮ್ಮ ಕಷ್ಟಗಳನ್ನು, ಅಲೆಮಾರಿ ಸಮುದಾಯಗಳು, ಅದರಲ್ಲೂ ಪರಿಶಿಷ್ಟ ಜಾತಿನಲ್ಲಿರ್ತಕ್ಕಂಥ ಅವರ ಕಷ್ಟ ಕಾರ್ಪಣ್ಯಗಳು ಮತ್ತು ಅವರಿಗೆ ಸವಲತ್ತು ಮತ್ತು ಮೀಸಲಾತಿ ಯಾವ ರೀತಿ ಸಿಗಬೇಕು ಅನ್ನೋದಕ್ಕೆ ನಾವು ಎರಡು ರಿಪೋರ್ಟನ್ನು, ಅಂದರೆ ವರದಿಗಳನ್ನು, ಅಲೆಮಾರಿಗಳು ಇರ್ತಕ್ಕಂಥ ಡಾಟಾವನ್ನು ನಾವು ಅವರಿಗೆ ಪ್ರೆಸೆಂಟನ್ನು ಮಾಡಿದ್ದೀವಿ, ಕೊಟ್ಟಿದ್ವಿ. ಹಾಗೆ ನೋಡಿದರೆ ನಮ್ಮ ಅಲೆಮಾರಿಗಳು ಈಗ ನಮ್ಮ ದೇಶದಲ್ಲಿ ಹೆಂಗಾಗಿದೆ ಅಂದರೆ, ಬಲಾಢ್ಯ ಸಮುದಾಯಗಳು 3% ಇರೋರು 10% ಮೀಸಲಾತಿಯನ್ನು ಕಬಳಿಸ್ತಿದ್ದಾರೆ. 10% ಇರೋರು 3% ಆದರೂ ಕೊಡಲಿ ಅನ್ನೋದು ನಮ್ಮ ವಾದದಿಂದ ಇವತ್ತು ನಾಗಮೋಹನ್ ದಾಸ್ ಅವರಿಗೆ ಪರಿಶಿಷ್ಟ ಜಾತಿ ಸಮುದಾಯಗಳ ಪರವಾಗಿ ನಾವು ಮನವಿ ಮಾಡಿದ್ವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.